ಅನ್ನದಾತ. ಪದಗಳ ಅರ್ಥ ತಿಳಿಯಿರಿ. ಅನ್ನ ಆಹಾರ, ತ್ಯಾಗಿ ತ್ಯಾಗ ಮಾಡುವವನು, ವಿರಾಗಿ. ದಾತ ದಾನಿ, ಒಡೆಯ, ಕೊಡುವವ. ನಾಡ ನಾಡಿನ, ಪ್ರಾಂತದ. ಹೊಲ ಜಮೀನು, ಕೃಷಿ ಭೂಮಿ. ಅನ್ನದಾತ ರೈತ. ದವಸ ಧಾನ್ಯ ಆಹಾರ ಪದಾರ್ಥಗಳು. ದುಡಿ ಕೆಲಸ ಮಾಡು, ಶ್ರಮಪಡು. ಸಹಿಸು ತಾಳಿಕೊಳ್ಳು, ಸೈರಿಸು. ಬೇಗೆ ಉರಿ, ಉಷ್ಣತೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ಅನ್ನದಾತ ಎಂದು ಯಾರನ್ನು ಕರೆಯಲಾಗುತ್ತದೆ? ಆನ್ಸರ್ ಅನ್ನದಾತ ಎಂದು ರೈತನನ್ನು ಕರೆಯಲಾಗುತ್ತದೆ. 2. ಅನ್ನದಾತ ಎಲ್ಲಿ ದುಡಿಯುವನು? ಆನ್ಸರ್ ಅನ್ನದಾತ ಹೊಲದಲ್ಲಿ ದುಡಿಯುವನು. 3. ಅನ್ನದಾತನು ದವಸ ಧಾನ್ಯಗಳನ್ನು ಯಾರಿಗಾಗಿ ಬೆಳೆಯುವನು? ಆನ್ಸರ್ ಅನ್ನದಾತನು ದವಸ ಧಾನ್ಯಗಳನ್ನು ನಾಡ ಜನರಿಗಾಗಿ ಬೆಳೆಯುವನು. 4. ಅನ್ನದಾತನು ಯಾವ ಕಷ್ಟಗಳನ್ನು ಸಹಿಸುತ್ತಾನೆ? ಆನ್ಸರ್ ಅನ್ನದಾತನು ಮಳೆ, ಗುಡುಗು, ಚಳಿಯ ನಡುಗು, ಬಿಸಿಲಿನ ಬೇಗೆಯನ್ನು ಸಹಿಸುತ್ತಾ ಕಷ್ಟಗಳನ್ನು ಸಹಿಸುತ್ತಾನೆ. 5. ರೈತನು ದೇವರಿಂದ ಪಡೆದ ವರ ಯಾವುದು? ಆನ್ಸರ್ ರೈತನು ದೇವರಿಂದ ಗಟ್ಟಿ ದೇಹ ಮತ್ತು ದೊಡ್ಡ ಮನಸ್ಸನ್ನು ವರವಾಗಿ ಪಡೆದಿದ್ದಾನೆ. 6. ಚೆನ್ನಬಸಪ್ಪ ಹೊಸಮನಿಯವರ ಕಾವ್ಯನಾಮವೇನು? ಆನ್ಸರ್ ಚೆನ್ನಬಸಪ್ಪ ಹೊಸಮನಿಯವರ ಕಾವ್ಯನಾಮ ಸತ್ಯಾರ್ಥಿ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ.
1. ಅನ್ನದಾತನು ನಾಡಿಗೆ ಹೇಗೆ ಸಹಕಾರಿಯಾಗಿದ್ದಾನೆ? ಆನ್ಸರ್: ಅನ್ನದಾತನು ಭೂಮಿಯನ್ನು ಹಸನು ಮಾಡಿ, ಬೀಜವನ್ನು ಬಿತ್ತಿ, ಗೊಬ್ಬರ ಹಾಕಿ, ನೀರು ಉಣಿಸಿ, ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾ ರೈತ ಕಷ್ಟಪಟ್ಟು ದುಡಿದು ನಾಡಿನ ಜನರ ಹಸಿವನ್ನು ನೀಗುತ್ತಾನೆ. ಈ ರೀತಿ ಅನ್ನದಾತನು ನಾಡಿಗೆ ಸಹಕಾರಿಯಾಗಿದ್ದಾನೆ. 2. ರೈತನು ಎಂತಹ ಕಷ್ಟಗಳನ್ನು ಸಹಿಸಿಕೊಂಡು ದುಡಿಯುತ್ತಾನೆ? ಆನ್ಸರ್: ರೈತನು ಮಳೆಯೇ ಬರಲಿ, ಗುಡುಗೇ ಬರಲಿ, ಚಳಿಯಾಗಿರಲಿ, ಬಿಸಿಲೇ ಇರಲಿ, ಬೆವರನ್ನು ಸುರಿಸಿ ಕಷ್ಟಗಳನ್ನು ಸಹಿಸಿಕೊಂಡು ದುಡಿಯುತ್ತಾನೆ. 3. ರೈತನನ್ನು ಯೋಗಿ ತ್ಯಾಗಿ ಎಂದು ಏಕೆ ಕರೆಯಲಾಗುತ್ತದೆ? ಆನ್ಸರ್: ರೈತನು ದೇವರಿಂದ ಗಟ್ಟಿ ದೇಹ, ದೊಡ್ಡ ಮನಸ್ಸು ವರವನ್ನು ಪಡೆದಿರುವ ಕಾರಣ ರೈತನನ್ನು ಯೋಗಿ ತ್ಯಾಗಿ ಎಂದು ಕರೆಯಲಾಗುತ್ತದೆ. 4. ಎತ್ತುಗಳ ಜೊತೆ ರೈತ ಯಾವ ರೀತಿಯ ಸಂಬಂಧ ಹೊಂದಿದ್ದಾನೆ? ಆನ್ಸರ್: ಎತ್ತುಗಳೆರಡು ರೈತನ ಜೊತೆಗೂಡಿ ದುಡಿಯುವ ಗೆಳೆಯರಾಗಿದ್ದಾರೆ. ಅಂದರೆ ಎತ್ತು ಮತ್ತು ರೈತನ ಮಧ್ಯ ಸ್ನೇಹ ಸಂಬಂಧ ಇದೆ. ಇವರ ಮಧ್ಯೆ ಏನೇ ಬರಲಿ ಇವರು ಹೊಂದಿಕೊಂಡು ಜೀವನ ನಡೆಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 6-7 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಕವಿ ರೈತನ ದುಡಿಮೆಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಆನ್ಸರ್: ಕವಿ ರೈತನ ದುಡಿಮೆಯನ್ನು ಈ ರೀತಿ ವರ್ಣಿಸಿದ್ದಾರೆ. ನಾಡಿನ ಜನರು ಮಾಡುವ ಊಟ ರೈತನ ಬೆವರಿನ ಫಲ. ಭೂಮಿಯನ್ನು ಹಸನು ಮಾಡಿ, ಬೀಜವನ್ನು ಬಿತ್ತಿ, ಗೊಬ್ಬರ ಹಾಕಿ, ನೀರು ಉಣಿಸಿ, ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾನೆ. ಹೀಗಾಗಿಯೇ ರೈತನನ್ನು ನಮ್ಮ ದೇಶದ ಬೆನ್ನೆಲುಬು ಎಂದು ಕರೆಯುತ್ತಾರೆ.
ಹೊಲದಲ್ಲಿ ದುಡಿದು ದವಸ ಧಾನ್ಯಗಳನ್ನು ಬೆಳೆದು ನಾಡಿನ ಜನರಿಗೆ ಎಂದು ಬೆವರು ಸುರಿಸಿ ಬೆಳೆಯುತ್ತಾನೆ ಎಂದು ಕವಿಯು ವರ್ಣಿಸಿದ್ದಾರೆ. ಪ ಪಟ್ಟಿಗೆ ಸರಿ ಹೊಂದುವ ಪದವನ್ನು ಬ ಪಟ್ಟಿಯಿಂದ ಆರಿಸಿ ಬರೆಯಿರಿ. ಫಸ್ಟ್ ಒನ್ ಅನ್ನದಾತ, ರೈತ. ಸೆಕೆಂಡ್ ಒನ್ ಮಳೆ, ಗುಡುಗು. ಥರ್ಡ್ ಒನ್ ಚಳಿ, ನಡುಗು. ಫೋರ್ತ್ ಒನ್ ಹಿಗ್ಗು, ಕುಗ್ಗು. ಫಿಫ್ತ್ ಒನ್ ದವಸ ಧಾನ್ಯ. ಆ ಗುಂಪಿಗೆ ಸೇರದಿರುವ ಪದವನ್ನು ಆರಿಸಿ ಬರೆಯಿರಿ. ಚಳಿಗಾಲ, ಮಳೆಗಾಲ, ನಡುಗಾಲ, ಬೇಸಿಗೆಕಾಲ. ನಡುಗಾಲ. ಸೆಕೆಂಡ್ ಒನ್ ಎತ್ತು, ಎಮ್ಮೆ, ಹೋರಿ, ನಂದಿ. ಎಮ್ಮೆ. ಬೆಟ್ಟ, ಹೊಲ, ತೋಟ, ಗದ್ದೆ. ಬೆಟ್ಟ. ಗೆಳೆಯ, ಸ್ನೇಹಿತ, ಮಿತ್ರ, ಶತ್ರು. ಶತ್ರು. ರೈತ, ಅನ್ನದಾತ, ಕೃಷಿಕ, ವ್ಯಾಪಾರಿ. ವ್ಯಾಪಾರಿ. ಕೃಷಿ ಸಂಬಂಧಿತ ಆರು ಪದಗಳನ್ನು ಬರೆಯಿರಿ. ನೇಗಿಲು, ಇಳುವರಿ, ಉಳುಮೆ, ಬೆಳೆ, ರೈತ, ಕಟಾವು. ಅನ್ನದಾತ ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಆಯ್ದು ಬರೆಯಿರಿ. ಸಹಿಸುತ್ತ ದುಡಿಯುತ ಪಡೆದನು ತಿರುವನು ಗೆಳೆಯರು ನಡೆವರು. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ದೊಡ್ಡ ಮನಸ್ಸು. ದಾನ ಮಾಡಲು ದೊಡ್ಡ ಮನಸ್ಸು ಇರಬೇಕು. ಹಿಗ್ಗು. ಜೀವನದಲ್ಲಿ ಹಿಗ್ಗು ಕುಗ್ಗು ಇದ್ದರೂ ಹೊಂದಿಕೊಂಡು ಬಾಳಬೇಕು. ತ್ಯಾಗಿ. ಸ್ವಾಮಿ ವಿವೇಕಾನಂದರು ತ್ಯಾಗಿಗಳಂತೆ ಜೀವನ ನಡೆಸಿದರು. ಬೆವರು ಸುರಿಸಿ. ರೈತರು ಬೆವರು ಸುರಿಸಿ ಹೊಲದಲ್ಲಿ ದುಡಿಯುತ್ತಾರೆ. ಅನ್ನದಾತ. ರೈತನನ್ನು ಅನ್ನದಾತ ಎಂದು ಕರೆಯುತ್ತೇವೆ. ಕೆಳಗಿನ ಕೋಷ್ಟಕದಲ್ಲಿ ಅನ್ನದಾತನಿಗೆ ಸಂಬಂಧಿಸಿದ ಪದಗಳಿವೆ. ಅವನ್ನು ನೀವು ಪತ್ತೆ ಹಚ್ಚಿ ಮಾದರಿಯಂತೆ ಗೆರೆ ಎಳೆಯಿರಿ.